ಹಾಯ್, ನಮಸ್ತೆ ಫ್ರೆಂಡ್ಸ್, tayi mane creation ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ಸ್ಪೆಷಲ್ಲಾಗಿ ಹಕ್ಕರಿಕೆ ಸೊಪ್ಪಿನ ಪಲ್ಯ ಯಾವ ರೀತಿ ಮಾಡೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ತಿನ್ನೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ನಮ್ಮ ಕಿಡ್ನಿನಲ್ಲಿ ಏನಾದರೂ ಸ್ಟೋನ್ ಅಥವಾ ಹಳ್ಳು ಇರುತ್ತಲ್ಲ, ಅದೆಲ್ಲನೂ ಹೊರಗಡೆ ಬರುತ್ತೆ ನೋಡಿರಿ ಫ್ರೆಂಡ್ಸ್. ಇದೆಲ್ಲ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಹಾಗಲಕಾಯಿ ಥರ ಒಂದು ಸ್ವಲ್ಪ ಕಹಿ ಇರ್ತದೆ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ನಾನು ಕಟ್ ಮಾಡಿ ತೊಳಿತಾ ಇದ್ದೀನಿ. ಅದರಲ್ಲಿ ಒಂಚೂರು ನೀರು ಇಲ್ದಂಗೆ ನಾವೆಲ್ಲನೂ ಹಿಂಡಿ ತೆಗಿಬೇಕು ಫ್ರೆಂಡ್ಸ್. ನೋಡಿ, ನಾನೆಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದನ್ನು ತಿನ್ನೋದ್ರಿಂದ ನೀವು ವೆಯ್ಟ್ ಲಾಸ್ ಬೇಗನೆ ಆಗ್ತೀರಾ, ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, BP sugar ಕಮ್ಮಿ ಆಗುತ್ತೆ. ಮತ್ತು ಮೇನಾಗಿ ಕಿಡ್ನಿನಲ್ಲಿ ಹಳ್ಳಿದ್ರೆ ಅದು ಹೊರಗಡೆ ಬರುತ್ತೆ ಫ್ರೆಂಡ್ಸ್. ಎಷ್ಟು ಆಪ್ರೇಷನ್ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡ್ಬೇಕು ಅಂತಾರೆ ಸ್ಟೋನ್ ಇದ್ದರೆ. ಆದರೆ ಇದನ್ನು ನೀವು ತಿನ್ನೋದ್ರಿಂದ ಅದು ಹೊರಗಡೆ ಬರುತ್ತೆ ಸ್ಟೋನು. ನೀವು ಟ್ರೈ ಮಾಡಿ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನಾನು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಸಾಸಿವೆ, ಜೀರಿಗೆ, ಆಮೇಲೆ ಒಂದು ಈರುಳ್ಳಿನ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನಕಾಯಿ ಹಾಕಿದ್ದೀನಿ ಫ್ರೆಂಡ್ಸ್ ಎರಡು. ನೋಡಿ, ಇದೆಲ್ಲನೂ ಒಂದು ಸ್ವಲ್ಪ ಕೆಂಪಗಾಗಿದೆ. ಆಗ ನಾನು ಹೇಳಿದೆಲ್ಲ ಫ್ರೆಂಡ್ಸ್, ಒಂದು ಹನಿ ನೀರು ಇರಬಾರ್ದು, ಹಂಗೆ ನಾವು ಅದನ್ನು ಹಿಂಡ್ಕೊಂಡಿರ್ಬೇಕು ಚೆನ್ನಾಗಿ ತೊಳೆದು. ಹಂಗೆ ಅದರೊಳಗೆ ಹಾಕ್ಬೇಕು ಫ್ರೆಂಡ್ಸ್. ಹಾಕಿ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಆಮೇಲೆ ಸ್ವಲ್ಪ ನಿಮಗೆ ಖಾರ ಬೇಕಿದ್ದರೆ ಒಂದು ಸ್ವಲ್ಪ ಖಾರ, ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಒಂಚೂರು ಕೂಡ ಖಾರ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ತಿನ್ನೋದ್ರಿಂದ ತುಂಬಾ ಹೆಲ್ತ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಹಳ್ಳಿನಲ್ಲೆಲ್ಲನೂ ಹೊಲದಲ್ಲಿ ಹಂಗೆ ಬಿಟ್ಟಿರುತ್ತೆ, ಊಟದ ಜೊತೆನೇ ಒಂದೆರಡು ಮೂರು ಎಲೆ ತಗೊಂಡು ತಿಂತಾರೆ ಫ್ರೆಂಡ್ಸ್. ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಸಿ ಎಲೆ ಇವಾಗ ಮೆಂತ್ಯ ಸೊಪ್ಪು ತಿಂತೀವಲ್ಲ ಫ್ರೆಂಡ್ಸ್, ಅದೇ ಥರ ನಾವು ಇದನ್ನು ತಿನ್ಬೋದು. ತಿನ್ನೋದ್ರಿಂದ ನಮ್ಮ ಹೆಲ್ತ್ ಭಾಳ ಚೆನ್ನಾಗಿರುತ್ತೆ. ಇದು ಎಲ್ಲಿ ಸಿಕ್ಕರೂ ಬಿಡಬೇಡಿ ಫ್ರೆಂಡ್ಸ್, ತಗೊಂಬಂದು ಅದು ಗಂಡು ಮಕ್ಳಿಗೆ ತಿನ್ನಿಸೋದ್ರಿಂದ ಅವರು ಸ್ಟೋನ್ ಇದ್ದರೂ ಕೂಡ ಎಲ್ಲ ವಾಪಸ್ಸು ಹೊರಗಡೆ ಬರುತ್ತೆ ಫ್ರೆಂಡ್ಸ್. ಅವರು ಹಗುರ ಆಗ್ತಾರೆ, ಅವ್ರ ಕಿಡ್ನಿ ಏನೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಟ್ರೈ ಮಾಡಿ ನೋಡಿ, ಮರಲಾರ್ದಂಗೆ ಇದನ್ನು ನೀವು ಬಿಟ್ಟು ಮೊದಲು ಇದು ಸೊಪ್ಪು ಮಾಡಿಕೊಡಿ. ಆವಾಗ ಇದು ಒಂದು ಸ್ವಲ್ಪ ಕಹಿಯಾಗಿರುತ್ತೆ ಫ್ರೆಂಡ್ಸು. ಯಾವುದು ಹೆಲ್ತಿಗೆ ಚೆನ್ನಾಗಿರುತ್ತೆ ಅದು ಒಂದು ಸ್ವಲ್ಪ ಕಹಿಯಾಗಿರುತ್ತೆ, ಆದರೆ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಾವು ಚೆನ್ನಾಗಿ ಅದನ್ನು ಹಿಂಡ್ಕೊಂಡಿರ್ತೀವಿ, ಅದರಲ್ಲಿ ಇರ್ತಕ್ಕಂಥ ಒಂದು ಸ್ವಲ್ಪ ಕಹಿ ಪ್ರಮಾಣ ಎಲ್ಲ ಹೋಗಿರುತ್ತೆ. ಆಗ ನಾವು ಮಾಡೋದ್ರಿಂದ ಅಷ್ಟು ಕಹಿ ಅನಿಸಲ್ಲ ಫ್ರೆಂಡ್ಸ್. ನೋಡಿ, ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಬಿಟ್ರೆ ಆಯಿತು ಫ್ರೆಂಡ್ಸ್. ಒಂದು ಸ್ವಲ್ಪ ನೋಡಿ, ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ನೀವು ಸರ್ವ್ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ ಸಾಲ್ಟ್ ಕೂಡ ಹಾಕ್ತಿದ್ದೀನಿ. ಸಾಲ್ಟ್ ಅದು ನೀರು ಬಿಟ್ಕೊತಿದೆ ಫ್ರೆಂಡ್ಸ್, ನಾವು ಸಾಲ್ಟ್ ಹಾಕ್ತೀವಲ್ಲ ಅದು. ಮತ್ತು ನಾವು ಚೆನ್ನಾಗಿ ವಾಶ್ ಮಾಡಿವಿ, ಅದ್ರಾಗ ನೀರು ಒಂದನಿನೂ ಇಲ್ಲ, ಹಂಗೆ ನಾವು ಎಲ್ಲನೂ ತೆಗ್ದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಭಾಳ ಚೆನ್ನಾಗಿ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ನೋಡಿ ನೀವು. ಇದನ್ನು ತಿನ್ನಲೇಬೇಕು, ಸೊಪ್ಪನ್ನು ಕಂಪಲ್ಸರಿ ಮಿಸ್ ಮಾಡಲಾರ್ದಂಗೆ ತಿನ್ನಿ ಫ್ರೆಂಡ್ಸ್. ನಿಮಗೆ ಯಾವುದೇ ನಿಮ್ಮದು ಹೆಲ್ತ್ ಸಮಸ್ಯೆ ಆಗಿರ್ಬೋದು ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಇದು ಈಗ ಎಲ್ಲ ಕಡೆಯೂ ಸಿಗ್ತಾಯಿದೆ ಫ್ರೆಂಡ್ಸ್. ನೀವು ಮಾರ್ಕೆಟ್ನಲ್ಲಿ ತೊಗೊಂಬಂದು ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಮತ್ತು ನಾನು ಏನು ಹಸಿಮೆಣ್ಸಿನ್ಕಾಯಿ ಸ್ವಲ್ಪನೇ ಹಾಕಿದ್ದೆ ಫ್ರೆಂಡ್ಸ್, ಒಂದು ಸ್ವಲ್ಪ ಖಾರ ಪುಡಿ ಕೂಡ ಆ್ಯಡ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಆಯಿತು ಫ್ರೆಂಡ್ಸ್, ಇದನ್ನು ರೊಟ್ಟಿ ಜೊತೆಗೆ ನಾನು ಸೌತೆಕಾಯಿನೂ ಇದನ್ನೇ ಆ್ಯಡ್ ಮಾಡಿ ತೊಗೊತಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಾವು ತಿನ್ನೋದ್ರಿಂದ ನಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Thank you friends. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.